ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ಶ್ರೀಮದಾಚಾರ್ಯರು ರಚನೆ ಮಾಡಿರುವ ಮಹಾಭಾರತ ತಾತ್ಪರ್ಯ ನಿರ್ಣಯಕ್ಕೆ ಭಾವಸಂಗ್ರಹ ಎಂಬ ಸಂಗ್ರಹಾತ್ಮಕವಾದ ಕೃತಿಯನ್ನು ರಚಿಸಿದ್ದಾರೆ. ಸಂಗ್ರಹ ರಾಮಾಯಣದ ಕಥೆಯನ್ನು ಆಚರಿಸಿ ಶ್ರೀರಾಮಚಾರಿತ್ರ್ಯ ಮಂಜರಿ ಎಂಬ ಪುಟ್ಟ ಕೃತಿಯನ್ನು ರಚಿಸಿದ್ದಾರೆ. ಭಾಗವತದ ದಶಮಸ್ಕಂದಕ್ಕೆ ಅನುಗುಣವಾಗಿ ಶ್ರೀಕೃಷ್ಣ ಚಾರಿತ್ರ್ಯ ಮಂಜರಿ ಎಂಬ ಕಾವ್ಯವನ್ನು ರಚಿಸಿದ್ದಾರೆ. ನ್ಯಾಯಾಮೃತ, ತಾತ್ಪರ್ಯ ಚಂದ್ರಿಕಾ ಮೊದಲಾದ ಉದ್ಗ್ರಂಥಗಳ ಅಧ್ಯಯನಕ್ಕೆ ಉಪಯುಕ್ತವಾಗುವಂತೆ, ವಾಕ್ಯಾರ್ಥಗಳಿಗೆ ಅನುಕೂಲವಾಗುವಂತೆ ಭಟ್ಟ ಮೀಮಾಂಸಾಶಾಸ್ತ್ರದ ಮೇಲೆ ಭಟ್ಟ ಸಂಗ್ರಹ ಎಂಬ ಗ್ರಂಥವನ್ನು ರಚನೆ ಮಾಡಿದ್ದಾರೆ. ಇದು ಪೂರ್ವಮೀಮಾಂಸಾ ಗ್ರಂಥದ ಅಧ್ಯಯನಕ್ಕೆ ಮಹೋಪಕಾರಿಯಾಗಿದೆ. ಶ್ರೀ ಜಯತೀರ್ಥರು ರಚನೆ ಮಾಡಿದ 18 ಟೀಕಾ ಗ್ರಂಥಗಳಿಗೆ ಟಿಪ್ಪಣಿ ಬರೆಯುವುದಾಗಿ ಸಂಕಲ್ಪವನ್ನು ಮಾಡಿ 17 ಟೀಕೆಗಳಿಗೆ ಟಿಪ್ಪಣಿಯನ್ನು ಬರೆದು ಮುಗಿಸಿದರು. ಒಂದು ಮಾತ್ರ ಉಳಿಯಿತು. ಋಗ್ಭಾಷ್ಯ ಟೀಕೆಗೆ ಟಿಪ್ಪಣಿಯನ್ನು ಬರೆಯಬೇಕೆಂಬ ಪ್ರವೃತ್ತಿಯಲ್ಲಿದ್ದಾಗ ಅವರ ಪೂರ್ವಾಶ್ರಮದ ಮಕ್ಕಳೆನಿಸಿದ ಲಕ್ಷ್ಮೀನಾರಾಯಣಾಚಾರ್ಯರು ಅಷ್ಟರಲ್ಲಿ ಋಗ್ಭಾಷ್ಯಕ್ಕೆ ಟಿಪ್ಪಣಿಯನ್ನು ಬರೆದಿದ್ದರು. ಪುನಃ ತಾವು ಬರೆಯುವುದು ಬೇಡವೆಂದು ಲಕ್ಷ್ಮೀನಾರಾಯಣಾಚಾರ್ಯರು ಬರೆದದ್ದನ್ನು ನೋಡಿ ಅನುಮೋದನೆ ಮಾಡಿದರು ಮತ್ತು ತಾವು ಟಿಪ್ಪಣಿಯನ್ನು ಬರೆಯದೆ ಋಗ್ಗ್ರಂಥ ಮಂಜರಿಯನ್ನು ಬರೆದರು. ಶಿಷ್ಯರಾದ ಕೃಷ್ಣಾಚಾರ್ಯರು ಸ್ಮೃತಿ ಮುಕ್ತಾವಳಿ ಗ್ರಂಥವನ್ನು ಬರೆದ ಕಾರಣ ತಾವು ಸ್ಮೃತಿ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಲಿಲ್ಲ. ಅವರ ವ್ಯಾಖ್ಯಾನ ಪ್ರಸಿದ್ಧವಾಗಲೆಂದು ಕರುಣೆ ತೋರಿ ಪ್ರೋತ್ಸಾಹ ಮಾಡಿದರು. ಭಾರತೀ ರಮಣ ಶ್ರೀ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣು ಪ್ರೇರಣಾಯ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಎಂಬ ಅನುಸಂಧಾನವೇ ಜೀವನದ ಉಸಿರಾಗಿರಬೇಕು. ಈ ವಿಷಯವನ್ನು ವಿಸ್ತಾರವಾಗಿ ತಿಳಿಸುವುದಕ್ಕಾಗಿ ಪ್ರಾರ್ಥ ಸಂಕಲ್ಪ ಗದ್ಯವನ್ನು ರಚನೆ ಮಾಡಿದರು. ಪ್ರಾತಃ ಕಾಲದಲ್ಲಿ ನಿತ್ಯವೂ ಪ್ರಾರ್ಥ ಸಂಕಲ್ಪ ಗದ್ಯವನ್ನು ಪಾರಾಯಣ ಮಾಡುವುದರಿಂದ ಜೀವನವು ಧನ್ಯವಾಗುತ್ತದೆ. ರಾತ್ರಿಯ ಕಾಲದಲ್ಲಿ ಭಗವಂತನಿಗೆ ನಾವು ಮಾಡಿದ ಸಕಲ ಕರ್ಮಗಳನ್ನು ಸಮರ್ಪಣೆ ಮಾಡಬೇಕು ಎಂಬ ಉದ್ದೇಶದಿಂದ ಸರ್ವ ಸಮರ್ಪಣ ಗದ್ಯವನ್ನು ರಚನೆ ಮಾಡಿದ್ದಾರೆ. ಪರಿಮಳ ಗ್ರಂಥ ರಚನೆ. ಬ್ರಹ್ಮಮೀಮಾಂಸಾಶಾಸ್ತ್ರಕ್ಕೆ ಶ್ರೀಮದಾಚಾರ್ಯರು ಅನುವ್ಯಾಖ್ಯಾನವೆಂಬ ಗ್ರಂಥವನ್ನು ರಚನೆ ಮಾಡಿದ್ದಾನೆ.
ಇದಕ್ಕೆ ಜಯತೀರ್ಥರು ನ್ಯಾಯಸುಧಾ ಎಂಬ ಟೀಕೆಯನ್ನು ರಚನೆ ಮಾಡಿದ್ದಾರೆ. ಇದಕ್ಕೆ ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ಪರಿಮಳ ಎಂಬ ಟಿಪ್ಪಣಿಯನ್ನು ರಚನೆ ಮಾಡಿದ್ದಾರೆ. ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರು ರಚಿಸಿರುವ 48 ಗ್ರಂಥಗಳಲ್ಲಿ ಈ ಪರಿಮಳ ಎಂಬ ಗ್ರಂಥವು ಅತ್ಯಂತ ಶ್ರೇಷ್ಠವಾಗಿದೆ. ಆದ್ದರಿಂದಲೇ ಪರಿಮಳಾಚಾರ್ಯರು ಎಂಬ ಬಿರುದು ಹೊಂದಿದ್ದಾರೆ. ಗುರುಗಳು ಇವರಿಗೆ ಪರಿಮಳಾಚಾರ್ಯರೆಂಬ ಬಿರುದು ನೀಡಿದರೆಂಬ ಉಲ್ಲೇಖನವಿದೆ. ದಾಸರಾಯರ ಪದ್ಯದಲ್ಲಿ ಪರಿಮಳ ಗ್ರಂಥ ರಚನೆಯನ್ನು ಹೀಗೆ ವರ್ಣಿಸಿದ್ದಾರೆ. ದಾಸರಾಯರ ಪದ್ಯದಲ್ಲಿ ಪರಿಮಳ ಗ್ರಂಥ ರಚನೆಯನ್ನು ಹೇಗೆ ವರ್ಣಿಸಿದ್ದಾರೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ರಾಯರಿದ್ದಾರೆ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.